ನಮಸ್ಕಾರ. ಇನ್ನೊಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಈ ಕೇಸ್ನಲ್ಲಿ ಕೋರ್ಟ್ನಲ್ಲಿ ರಾಜಿ ಹಾಕ್ತಿರಲ್ಲ, ಆ ರಾಜಿ ಸಂಬಂಧವಾದ ಕೆಲವು ವಿಷಯಗಳು ನೀವು ತಿಳ್ಕೋಬೇಕು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಯಾವುದೋ ಒಂದು ಕೇಸು ನಿಮ್ಮ ಮೇಲೆ ಯಾರೋ ಹಾಕಿದ್ದಾರೆ ಅಥವಾ ನೀವು ಯಾರ್ದೋ ಮೇಲೆ ಹಾಕಿದ್ದೀರಾ, ಒಂದಷ್ಟು ವರ್ಷ, ಒಂದು ತಿಂಗಳು ಅಲ್ಲ ಒಂದಷ್ಟು ತಿಂಗಳುಗಳು ಒಂದಷ್ಟು ವರ್ಷ ನಡೆಯುತ್ತೆ. ಅವಾಗ ನಿಮಗೆ ಅನಿಸುತ್ತೆ ರಾಜಿ ಮಾಡ್ಕೊಂಡ್ರೆ ಒಳ್ಳೆಯದು ಅಂಥೇಳಿ. ಕೆಲವು ಸಲ ಏನಾಗ್ಬಿಡುತ್ತೆ, ತುಂಬ ವರ್ಷ ಆದರೆ ಬೇಜಾರಾಗಿ ಪಾರ್ಟಿಗಳು ಆಯಿತು ಹಾಳಾಗೋಗ್ಲಿ ಅಂತ ರಾಜಿ ಮಾಡ್ಕೊಳ್ತಾರೆ. ಅಥವಾ ಕೆಲವು ಸಲ ಏನಾಗುತ್ತೆ, ಬುದ್ಧಿವಂತರು ಎಷ್ಟೇ ವರ್ಷ ನಡೆದರೂ ಕೂಡ ಕಾನೂನು ನಮ್ಮ ಪರವಾಗಿಲ್ಲ ಅಂತ ಗೊತ್ತಾದಾಗ ಸ್ವಲ್ಪ ಚೌಕಾಸಿ ಮಾಡಿ ರಾಜಿ ಮಾಡ್ಕೊಂಬಂಡ ರಾಜಿ ಮಾಡ್ಕೊಳ್ತಾರೆ. ಅವರೇ ಬುದ್ಧಿವಂತರು ನನ್ನ ಪ್ರಕಾರ. ಯಾಕಂದರೆ ಸುಮ್ಮನೆ ಎಳೆದಷ್ಟು ನಿಮಗೆ ಟೈಮ್ ಸಿಗುತ್ತೆ ಅಷ್ಟೇ ಬಿಟ್ಬಿಟ್ರೆ ಕೊನೆಗೆ ಆಗ್ತಕ್ಕಂಥ ಕಾನೂನು ಭಾಳ ಸ್ಪಷ್ಟವಾಗಿದ್ದರೆ ಏನೂ ಮಾಡೋಕ್ಕಾಗಲ್ಲ. ಈಗ ಒಟ್ಟು ಕುಟುಂಬದಲ್ಲಿ ಆಸ್ತಿ ವಿಂಗಡಣೆ ಆಗಬೇಕು ಅಂತ ಇಟ್ಕೊಳ್ಳಿ, ಅವಾಗ ಅವ್ರು ಡೇಟ್ ಕೊಟ್ಟಿದ್ದಾರೆ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತು ಅಂತ. ಅದಕ್ಕಿಂತ ಮೊದಲು ಆಗ್ಬಿಟ್ಟಿದ್ರೆ ಯಾರೂ ಮಾತಾಡೋಂಗಿಲ್ಲ, ಆಗದೆ ಹೋದರೆ ಕೊಡಬೇಕಾಗತ್ತೆ. ಅದು ಕೊಟ್ಬಿಟ್ರೆ ಭಾಳ ಒಳ್ಳೆಯದು, ಗೊತ್ತಾಯ್ತಾ? ಈ ಥರದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ರಾಜಿ ಮಾಡ್ಕೊಳ್ತೀರ. ರಾಜಿ ಮಾಡ್ಕೊಳ್ತಾ ಏನು ಮಾಡ್ತೀರಾ, ಕೇಸಿನ ಎಲ್ಲ ಪಾರ್ಟಿಗಳು ಮತ್ತು ಅವರವ್ರ ಲಾಯರು ಒಂದು ಅರ್ಜಿ order twenty three rule three C P ಸಿನ ಒಂದು ಅಪ್ಲಿಕೇಶನ್ ಬರೆದ್ಬಿಟ್ಟು ಹಾಕ್ತೀರಾ. ಸ್ವಾಮಿ, ನಾವು ರಾಜಿ ಮಾಡ್ಕೊಂಡಿದ್ದೀವಿ ಈ ಕಳ್ಕೊಂಡಂತೆ, ಆ ಕಳ್ಕೊಂಡ ನಿಯಮಗಳಿಗೆ ಒಪ್ಕೊಂಡಿದ್ದೀವಿ, ಆ ಥರ ನಮ್ಮ ಮಧ್ಯೆ ಒಪ್ಪಂದ ಆಗಿದೆ, ಆ ಪ್ರಕಾರವಾಗಿ ತಾವು ಡಿಕ್ರಿ ಮಾಡ್ಬೋದು ಅಂತ. ಆಗ ಕೋರ್ಟು ತಮಗೆ ಕೇಳಿ, ಏನರಪ್ಪ ಒಪ್ಕೊಂಡಿದ್ದೀರಾ, ಹಿಂಗೆ ಹಿಂಗಿದೆ ಅಂತ ಹೇಳಿ ವಿವರಿಸಿ, ಆಯಿತು ಎಲ್ಲರನ್ನು ಸೈನ್ ಹಾಕಿದ್ದೀರಾ, ಒಪ್ಪಿಗೆ ತಾನೇ, ಯಾರೂ ತಕರಾರು ಇಲ್ಲ ತಾನೇ ಅಂತ ಕೇಳಿಬಿಟ್ಟು ಆಯಿತು ಅಂತ ಅದನ್ನು ರೆಕಾರ್ಡ್ ಮಾಡುತ್ತೆ, ದಾಖಲೆ ಮಾಡಿಕೊಂಡು ಡಿಕ್ರಿ ಪಾಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಯಿತಾ, ಡಿಕ್ರಿ ಮಾಡುತ್ತೆ. ಇಲ್ಲ ಕೋರ್ಟ್ ಏನು ಮಾಡ್ಬೋದು, ಆಯಿತು ಇನ್ನೊಂದು ದಿನ, ಇವತ್ತು ಬೇಡ ಇನ್ನೊಂದು ದಿನಕ್ಕೆ ಹಾಕ್ತೀನಿ ಆವತ್ತು ಮಾಡ್ಕೊಳ್ಳೋಣ ಅಂತ ಹೇಳ್ಬೋದು. ಅಥವಾ ಒಂದು ಕೆಲಸ ಲೋಕ ಅದಾಲತ್ತಿಗೆ ರೆಫರ್ ಮಾಡ್ಬಿಡೋಣ, ಲೋಕ ಅದಾಲತ್ತಲ್ಲಿ ಮಾಡ್ಕೊಳ್ಳಿ ಅಂತ ಲೋಕ ಅದಾಲತ್ತಿಗೆ ಕಳಿಸ್ಬೋದು, ಗೊತ್ತಾಯ್ತಾ? ಆದರೆ ಯಾವತ್ತು ನೀವು ಅರ್ಜಿ ಹಾಕ್ತಿರೋ ಅವತ್ತು ರಾಜಿ ರೆಕಾರ್ಡ್ ಆಗದೆ ಹೋದರೆ ನಿಮಗೊಂದು ಅವಕಾಶ ಏನಂದರೆ, ಆಮೇಲೆ ನೀವು ಮನಸ್ಸು ಬದಲಾಯಿಸಿದರೆ ನೀವು ಕೋರ್ಟಿಗೆ ಹೇಳ್ಬೋದು ಅಥವಾ ಲೋಕ ಅದಾಲತ್ತಲ್ಲಿ ಹೇಳ್ಬೋದು, ನಂಗೆ ಇಷ್ಟ ಇಲ್ಲ ಸ್ವಾಮಿ, ಇದರಲ್ಲಿ ಸ್ವಲ್ಪ ಬದಲಾವಣೆ ಆಗಬೇಕು, ಆದ್ದರಿಂದ ಆ ಅರ್ಜಿನ ಮನಸ್ಸು ಪುರಸ್ಕಾರ ಮಾಡಬೇಡಿ, ನನ್ನ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ ಅವರು ಆಯ್ತಪ್ಪ ಏನು ತೊಂದರೆ ಇಲ್ಲ, ಬೇರೆ ಅರ್ಜಿ ಹಾಕಿ ಅಂತ ಕೋರ್ಟಿಗೆ ಕಳಿಸ್ಕೊಡ್ತಾರೆ ಫೈಲ್ನ. ಮತ್ತು ಇನ್ನೊಂದು ಅರ್ಜಿ ಅದು ಸರಿ ಮಾಡಿ ನಿಮ್ಗೇನು ಯಾವ ಒಂದು ಷರತ್ತು ಒಪ್ಪಿಗೆ ಇಲ್ಲ ಅಥವಾ ಏನು ಒಪ್ಕೊಂಡಿದ್ದನ್ನು ಸ್ಪಷ್ಟವಾಗಿ ಅಲ್ಲಿ ಬರೆದಿಲ್ಲ ಅಂತಕ್ಕಂಥದ್ದನ್ನು ಗಮನಿಸಿ ಮಾಡ್ಕೊಂಬಂದರೆ ಮತ್ತೆ ನೀವು ಒಪ್ಕೊಂಡ್ರೆ ಆಗತ್ತೆ, ರಾಜಿ ಆಗುತ್ತೆ, ಇಲ್ಲೋರು ಆಗೋದಿಲ್ಲ. ಆದರೆ ಒಂದು ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಆಗಲಿ ರಾಜಿ ಮಾಡ್ಕೋಬೇಕಾದ್ರೆ ಸ್ಪಷ್ಟತೆ ಇರಬೇಕು. ಸ್ಪಷ್ಟವಾಗಿ ಏನು ಒಪ್ಕೊಂಡಿದ್ದೀರ ಅಲ್ಲಿ ಬರೀಬೇಕು. ಕೆಲವರು ಬರೆಯೋದಿಲ್ಲಪ್ಪ, ಅದು ಮತ್ತೆ ಡಿಸ್ಪ್ಯೂಟಿಗೆ ಕಾರಣ ಆಗುತ್ತೆ, ಬೇರೆಯವ್ರು ಕ್ವಶನ್ ಮಾಡ್ತಾರೆ, ಆ ಥರಕ್ಕೆ ಅವಕಾಶ ಆಗಬಾರ್ದು. ಎರಡು ಥರದ ವ್ಯಾಖ್ಯಾನಕ್ಕೆ ಅಥವಾ ಎರಡು ಥರ ಅರ್ಥ ಮಾಡ್ಕೊಳ್ಳೋಕೆ ಅವಕಾಶ ಆಗಬಾರ್ದು. ಸಾಧ್ಯವಾದಷ್ಟು ಸ್ಪಷ್ಟತೆ ಇರಬೇಕು, ದೃಢತೆ ಇರಬೇಕು. ನಿಮ್ಮ ಒಪ್ಕೊಂಡಂತ ಅಲ್ಲೇನು ಬರೀತೀರ ಅದಕ್ಕೆ ಗೊತ್ತಾಯ್ತಾ? ಯಾರೋ ಯಾರಿಗೋ ಎಷ್ಟೋ ಕೊಡಬೇಕು, ಎಷ್ಟು ದುಡ್ಡು ಕೊಡಬೇಕು, ಎಷ್ಟು ದಿವ್ಸದಲ್ಲಿ ಕೊಡಬೇಕು, ಕೊಡದವ್ರು ಏನಾಗುತ್ತೆ, ಬಡ್ಡಿ ಕೊಡಬೇಕೇ ಬೇಡ, ಬಡ್ಡಿ ದರ ಏನು ಬರ್ಕೋಬೇಕು, ಆಸ್ತಿ ಏನೋ ಬಿಟ್ಕೊಡ್ತೀನಿ ಅಂತಾರೆ, ಆಯಿತು, ಸ್ವಾಧೀನದಲ್ಲಿ ಯಾರಿದ್ದಾರೆ, ಎಷ್ಟು ದಿವಸದಲ್ಲಿ ಬಿಟ್ಕೊಡ್ತಾರೆ, ಬಿಟ್ಕೊಡ್ದಾದ್ರೆ ಏನು ಇತ್ಯಾದಿ ಬರೀಬೇಕಾಗತ್ತೆ. ಗೊತ್ತಾಯ್ತಾ? ನಾವು ಮಾರ್ತಾ ಇದ್ದೀನಿ ಅಂತ ಹೇಳ್ತೀರಾ, ಮಾರಿದ್ರೆ ಎಷ್ಟು ದಿವಸದಲ್ಲಿ ಮಾರಬೇಕು, ಮಾರದೇ ಇದ್ರೆ ಏನಾಗುತ್ತೆ ಬರ್ಕೋಬೇಕಾಗತ್ತೆ. ಆಯಿತಾ? ಈ ಥರದ್ದೆಲ್ಲ ವಿಷಯಗಳಿರುತ್ತೆ, ಸ್ಪಷ್ಟವಾಗಿ ಬರ್ಕೋಬೇಕು. ನಾಳೆ ಯಾವುದೇ ಥರದ ಡಿಸ್ಪ್ಯೂಟು, ವಿವಾದ, ಎರಡು ಥರದ ಅರ್ಥ ಕಲ್ಪಿಸುವಿಕೆಗೆ ಅವಕಾಶ ಇರಬಾರ್ದಲ್ಲಿ. ಆದ್ದರಿಂದ ಸ್ಪಷ್ಟವಾಗಿ ಬರ್ಕೊಂಡ್ರೆ ಕೋರ್ಟ್ಗೂ ಅನುಕೂಲ ಆಗುತ್ತೆ ನಾಳೆ ನೀವು ತಕರಾರು ಮಾಡಿದರೆ. ಆಯಿತಾ? ಈ ರೀತಿಲಿ ನೀವು ಬೇಡ ಅಂದರೆ ನಿರಾಕರಿಸಿ, ಸ್ವಾಮಿ ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ರೆ ಅವ್ರು ಮಾಡೋದು ರೆಕಾರ್ಡ್ ಮಾಡೋಕ್ಕೆ ಹೋಗಲ್ಲ, ಡಿಕ್ರಿನೂ ಆಗಲ್ಲ. ಅಥವಾ ಇದು ಬರೆದಿರೋದು ಸರಿ ಇಲ್ಲ ಸ್ವಾಮಿ, ಬೇರೆ ಥರ ಬರ್ಕೊಂಬರ್ಬೇಕಿತ್ತು, ಬೇರೆ ಥರ ಬರ್ಕೊಂಬರ್ತೀವಿ, ಸ್ವಲ್ಪ ಸ್ಪಷ್ಟತೆ ಇಲ್ಲ ಇದರಲ್ಲಿ ಅಂತ ಹೇಳಿದರೆ ಆಯಿತು ಅಂತ ಒಂದು ಡೇಟ್ ಕೊಡ್ತಾರೆ. ಆ ಅಪ್ಲಿಕೇಶನ್ನ not pressed ಅಂದರೆ ಅದು ಬೇಡ, ವಜಾ ಮಾಡಿಬಿಡಿ ಅಂತ ಹೇಳಿ ಗೊತ್ತಾಯ್ತು. ಇನ್ನೊಂದು ರಾಜಿ ಅರ್ಜಿ ಬರ್ಕೊಂಡು ಹೋಗಿ ಕೊಟ್ಬಿಟ್ಟು ರಾಜಿ ಮಾಡ್ಕೋಬೋದು. ಇದಕ್ಕೂ ಅವಕಾಶ ಇದೆ. ರಾಜಿ ಆದಮೇಲೆ ಆದಮೇಲೆ ನೀವು ಅದನ್ನು ಏನಾರ ಯಾವ್ದಾರ ಪ್ರಾಪರ್ಟಿ ಹಸ್ತಾಂತರದ ಏನಾರ ಬರ್ಕೊಂಡಿದ್ರೆ, ದುಡ್ಡು ಕೊಡ್ತೀವಿ ಅಂತ ಬರ್ದಿ, ದುಡ್ಡು ಕೊಡ್ತೀನಿ ಬೇಕಾಗಿಲ್ಲ, ಯಾವುದು ಇಮ್ಮೂವಬಲ್ ಚಾರ್ ಸ್ಥಿರ ಆಸ್ತಿ ಸಂಬಂಧಪಟ್ಟಂತೆ ಯಾವುದೇ ರೀತಿ ಒಪ್ಪಂದಗಳಾಗಿದ್ದರೆ ಅದನ್ನ ನೀವು ಡಿಕ್ರಿ ರಿಜಿಸ್ಟ್ರ್ ಮಾಡಿಸೋದು ಭಾಳ ಒಳ್ಳೆಯದು, ರಿಜಿಸ್ಟ್ರ್ ಮಾಡಿಸ್ಬೇಕಾಗತ್ತೆ. ಅಥವಾ ಅಥವಾ ಹಾಗೆ ಇಟ್ಕೊಂಡು ನೀವೇನು ಮಾಡ್ಬೋದು, ಯಾರೋ ಎಷ್ಟು ದಿವಸದೊಳಗೆ ಆಸ್ತಿ ಬಿಟ್ಕೊಡ್ತೀನಿ ಅಂತ ಹೇಳಿರ್ತಾರೆ, ಹಣ ಕೊಡಲ್ಲ ಕೊಡಬೇಕು ಅಂತ ಹೇಳಿರ್ತಾರೆ, ಒಪ್ಕೊಂಡಿರ್ತಾರೆ, ಕೊಡದೆ ಹೋದರೆ ನೀವು ಅಮಲ್ ಜಾರಿಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ, ಎಕ್ಸಿಕ್ಯೂಷನ್ಗೆ ಹಾಕ್ಬೋದು. ಹಾಕಿ ಅದೇ ಕೋರ್ಟಲ್ಲಿ ಎಕ್ಸಿಕ್ಯೂಷನ್ಗೆ ಹಾಕಿದರೆ, ಅಮಲ್ ಜಾರಿಗೆ ಹಾಕಿದರೆ ಎದುರುಗಡೆ ಅವರಿಗೆ ಹೇಳ್ಬಿಟ್ಟು ಕೊಡಿಸ್ತಾರೆ. ಅದನ್ನ ಆಸ್ತಿ ಬಿಟ್ಟು ಕೊಡಬೇಕು ಅಂದರೆ ಬಿಟ್ಟು ಕೊಡ್ತಾರೆ, ಹಣ ಕೊಡಿಸ್ಬೇಕು ಅಂದರೆ ಕೊಡಿಸ್ತಾರೆ, ಅಥವಾ ಇನ್ನೇನೋ ಒಂದು ವಿಷಯ, ಅಥವಾ ಯಾವುದೋ ಕರೆಪತ್ರ ಬರ್ಕೊಡ್ಬೇಕು ಅಂತ ಒಪ್ಕೊಂಡ್ರೆ ಬರ್ಕೊಡಪ್ಪ ಅಂತ ಬರ್ಕೊಡ್ತಾರೆ. ಅವ್ನು ಒಪ್ಪದವರು ಕೋರ್ಟೆ ಒಬ್ಬ ಲಾಯರ್ನ ಕಮಿಷನರ್ ಅಂತ ಅಪಾಯಿಂಟ್ ಮಾಡಿ ಬರ್ಸ್ಕೊಡ್ತಾರೆ. ಈ ಥರದ್ದು ಏನೇನು ಒಪ್ಕೊಂಡಿರ್ತಾರೆ ಎಲ್ಲ ಪಾರ್ಟಿಗಳು ಅದನ್ನು ಅವರು ಮಾಡಿಕೊಡ್ತಾರೆ. ಅದು ನಿಮಗೆ ಗೊತ್ತಿರಬೇಕು. ಆ ರೀತಿಯಲ್ಲಿ ನೀವು ಏನು ಬರ್ಕೊಂಡಿರ್ತೀರ ಅದು ಸ್ಪಷ್ಟತೆ ಇರಬೇಕು, ಮತ್ತು ಅದು ಜಾರಿ ತರೋ ಥರ ಇರಬೇಕು. ಆದ್ದರಿಂದ ಯಾರು ಒಪ್ಕೊಂಡವರು ಜಾರಿಗೆ ತರದೇ ಹೋದರೆ ನೀವು ಅಮಲ್ ಜಾರಿ ಹಾಕಿ ಜಾರಿಗೆ ತರ್ಬೋದು. ಆಯಿತಾ? ಒಂದು ಇನ್ನೊಂದು ವಿಷಯ ನಾನು ಮೊದಲೇ ಒಂದು ವಿಡಿಯೋ ಮಾಡಿ ಹೇಳಿದ್ದೀನಿ ನಿಮಗೆ. ಈಗ ನೀವು ರಾಜಿ ಮಾಡ್ಕೊಂಬಿಡ್ತೀರಪ್ಪ, ಓದಿ ಅರ್ಥ ಮಾಡಿಕೊಂಡು ನಾನು ಸೈನ್ ಮಾಡ್ತಾಯಿದ್ದೀನಿ, ಇದರ ಒಂದು ಪರಿಣಾಮ ಏನಾಗುತ್ತೆ, ನಾನು ಅವ್ರಿಗೆ ಏನಾರ ಕೊಡ್ತಾಯಿದ್ದೀನ, ಅವ್ರು ಏನಾರ ನಂಗೆ ಕೊಡ್ತಾ ಇದ್ದಾರಾ, ಬದ್ಧತೆ ಏನು, ನಾಳೆ ಆಗಿಬಿಟ್ರೆ ನನ್ನ ಮೈ ಮೇಲೆ ಏನೇನು ಬರುತ್ತೆ, ನಾನು ಏನು ಜವಾಬ್ದಾರಿ ನಿಭಾಯಿಸಬೇಕಾಗುತ್ತೆ ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ಓದೋಕ್ಕೆ ಬರೆಯೋಕ್ಕೆ ಬರದೇ ಇದ್ದರೂ ನಿಮ್ಮ ನಂಬಿಕೆಯ ವ್ಯಕ್ತಿಗಳ ಮೂಲಕ ಓದಿಸಿ ತಿಳಿದುಕೊಂಡು ಸೈನ್ ಮಾಡಬೇಕು, ಅಥವಾ ಹೆಬ್ಬೆಟ್ಟಿನ ಗುರ್ತಾಕಬೇಕು. ಇಲ್ದವ್ರು ಏನಾಗುತ್ತೆ, ತೊಂದರೆ ಆಗುತ್ತೆ. ಮೋಸ ಮಾಡೋರು ಇದ್ಬಿಟ್ರೆ ನಿಮಗೇನೋ ಒಂದು ಹೇಳ್ತಾರೆ, ಅಲ್ಲಿ ಏನೋ ಒಂದು ಬರೆದಿರ್ತಾರೆ, ಸೈನ್ ಮಾಡಿಸ್ಕೊಳ್ತಾರೆ, ಗೊತ್ತಾಯ್ತಾ? ಆದರೆ ನಿಮಗೆ ಮೋಸ ಆಗಿದ್ದರೆ, ನೀವು ಯಾರಾದರೂ ಮೋಸ ಮಾಡಿದರೆ, ನಿಮಗೆ ಗೊತ್ತಿಲ್ಲದೆ ನೀವು ಒಪ್ಕೊಂಡಿರೋದೊಂದು ಬರೆದಿರೋದೊಂದು ಮಾಡಿದರೆ, ನೀವು ನೋಡ್ದಲ್ಲೇ ಸೈನ್ ಹಾಕಿದರೆ, ಗೊತ್ತಾಯ್ತಾ, ಓದೋಕ್ಕೆ ಬರೆಯೋಕ್ಕೆ ಬರ್ದಲ್ಲೇ ಯಾರೋ ನಂಬಿರ್ತೀರ, ಅವ್ರು ಸುಳ್ಳು ಹೇಳಿದರೆ, ಈ ಥರದ್ದೆಲ್ಲ. ಮತ್ತು ನಿಮಗೆ ಸಮನಾಗಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ಕೊಡದೋ ಹೋದರೆ, ಬಟ್ ಅಂದರೆ ನಿಮ್ಗೆ ಅನ್ಯಾಯ ಆಗಿದೆ ಅಂದರೆ, ಮೋಸ ಆಗಿದೆ ಅಂದರೆ ನೀವೇನು ಮಾಡ್ಬೋದು, ಅದೇ ಪ್ರಾವಿಷನ್ಲಿ ಅದೇ ಕೋರ್ಟ್, ಯಾವ court final D compromise decree ಮಾಡಿತ್ತೋ ಅಲ್ಲೇ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಅದನ್ನು ರಿಕಾಲ್ ಮಾಡಿ ಸ್ವಾಮಿ, ರದ್ದು ಮಾಡಿ ಸ್ವಾಮಿ ಅಂಥೇಳಿ. ಆಗ ನೀವು ಕೋರ್ಟಿಗೆ ಮನವರಿಕೆ ಮಾಡಿಕೊಡ್ಬೇಕು, ನಾನು ಆ ರಾಜಿಯಲ್ಲಿದ್ದರೂ ಕೂಡ, ರಾಜಿಯಲ್ಲಿ ಪಾರ್ಟಿ ಆಗಿದ್ದರೂ ಕೂಡ ಇಂತಿಂಥ ಕಾರಣಗಳಿಗೆ ಅದು ನನಗೆ ಸರಿ ಹೋಗ್ತಾ ಇಲ್ಲ, ಅದು ನನಗೆ ಮೋಸ ಆಗಿದೆ, ನನಗೆ ಮರೆ ಮಾಚಿದಾರ ಸತ್ಯವನ್ನು ನಂಗೆ ಹೇಳ್ದಲೇ ಬರೆದಿದ್ದಾರೆ, ನಂಗೆ ಗೊತ್ತಿರಲ್ಲ ಈ ಥರ ಆಗುತ್ತೆ ಅಂಥೇಳಿ, ಈ ಥರದ್ದು ಯಾವುದ್ಯಾವುದೋ ಕಾರಣಗಳಿದ್ದು, ಯಾವ್ಯಾವ ಕಾರಣಗಳಿದ್ರು ಅದನ್ನು ಕೋರ್ಟಿನ ಗಮನಕ್ಕೆ ತಂದು ಕೋರ್ಟಿಗೆ ಮನವರಿಕೆ ಆದರೆ ಇಲ್ಲಿ ಮೋಸ ಆಗಿದೆ, ತಪ್ಪಾಗಿ ಮಾಹಿತಿ ಕೊಟ್ಟಿರೋದ್ರಿಂದ ಸೈನ್ ಹಾಕ್ಸಿದ್ದಾರೆ ಇತ್ಯಾದಿ ಇತ್ಯಾದಿ ಕೋರ್ಟಿಗೆ ಮನವರಿಕೆ ಆದರೆ ಆಗ ಕೋರ್ಟು ಆ ಒಂದು ಡಿಕ್ರಿಯನ್ನು ರಿಕಾಲ್ ಮಾಡುತ್ತೆ, ಅಂದರೆ ವಾಪಸ್ ತಗೊಳುತ್ತೆ, ಅದನ್ನ ಹಿಂದಕ್ಕೆ ಪಡೆಯುತ್ತೆ ಅಥವಾ ರದ್ದು ಮಾಡುತ್ತೆ. ಆಗ ನೀವು ಹೊಸದಾಗಿ ರಾಜಿ ಮಾಡ್ಕೋಬೋದು ಅಥವಾ ಕೇಸನ್ನು ನಡೆಸ್ಬೋದು. ಈ ಸಂದರ್ಭವೂ ಇರುತ್ತೆ. ಆದರೆ ಆದರೆ ಒಂದು ಲೋಕ ಅದಾಲತ್ತಲ್ಲಿ ಆಗಿದ್ದರೆ ಅಥವಾ ಕೋರ್ಟಲ್ಲೇ ರಾಜಿ ಆಗಿದ್ದರು ಆ ಕೋರ್ಟು ಅದನ್ನು ಹಿಂದೆ ಪಡಿಬೇಕಾದ್ರೆ ಬಹಳ ಕಷ್ಟ, ನೀವು ಕನ್ವಿನ್ಸ್ ಮಾಡಬೇಕಾಗತ್ತೆ, ತುಂಬ ಕಷ್ಟ. ತುಂಬ ವಿರಳವಾದ ಪ್ರಸಂಗಗಳಲ್ಲಿ, ಸಂದರ್ಭಗಳಲ್ಲಿ ಮಾತ್ರ ಕೋರ್ಟು ಮಧ್ಯಪ್ರವೇಶ ಮಾಡಿ ಅದನ್ನು ಹಿಂದಕ್ಕೆ ಪಡೆಯುತ್ತೆ ಡಿಗ್ರಿನ. ಅದಕ್ಕೆ ಅಪೀಲ್ ಇಲ್ಲ, ಫೈನಲ್ ಡಿಗ್ರಿ ಏನಾಗಿರುತ್ತೆ ಕಾಂಪ್ರಮೈಸ್, ಅದಕ್ಕೆ ಅಪೀಲ್ ಇಲ್ಲ. ನೀವಿಲ್ಲಿ ಅಲ್ಲೇ ರಿಕಾಲ್ ಮಾಡಬೇಕು, ರಿಕಾಲಿಗೆ ಹಾಕಬೇಕಾಗುತ್ತೆ ಅರ್ಜಿ ಹಾಕ್ಬಿಟ್ಟು ರಿಕಾಲ್ ಮಾಡಿಸ್ಬೇಕಾಗತ್ತೆ, ಗೊತ್ತಾಯ್ತಾ? ಈ ರೀತಿಯಲ್ಲಿ ನೀವು ರಾಜಿ ಅರ್ಜಿಯನ್ನು ಕೋರ್ಟಿನ ಮುಂದೆ ಹಾಕ್ಕೊಂಡು ಯಾವ ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತಕ್ಕಂಥದ್ದು ಯೋಚನೆ ಮಾಡಿ. ಮತ್ತು ರಾಜಿ ಮಾಡ್ಕೊಳ್ತಕ್ಕಂಥದ್ದು ಏನು ಕಡ್ಡಾಯ ಅಲ್ಲ, ನೀವು ಕೇಸ್ ನಡೆಸ್ಬೋದು. ರಾಜಿ ಮಾಡ್ಕೊಳ್ಳಿ ಅಂತ ಯಾರೂ ನಿಮ್ಗೆ ಹೇಳಲ್ಲ, ಕಾನೂನಲ್ಲೂ ಇಲ್ಲ ಅದಕ್ಕೆ ಅವಕಾಶ, ಯಾರೇ ಬಂದರೂ ಕೋರ್ಟಿಗೆ ಬಂದರು. ಆದರೆ ಒಂದು ಇವತ್ತಿನ ಕಾಲಘಟ್ಟದಲ್ಲಿ ಪರಿಸ್ಥಿತಿಯಲ್ಲಿ ಏನಂದರೆ, ನೀವು ಕೇಸ್ ಹಾಕಿದ ತಕ್ಷಣ ಕೋರ್ಟಿಗೆ ಇದರಲ್ಲಿ ರಾಜಿ ಆಗ್ತಕ್ಕಂಥ ಸಂಭವ ಇದೆಯೇ, ರಾಜಿ ಆದರೆ ಒಳ್ಳೆಯದು, ಮ ಇಬ್ಬರು ಪಾರ್ಟಿಗಳು ಸೌಹಾರ್ದಯುತವಾಗಿ ಬದುಕ್ತಾರೆ, ಮತ್ತು ಕೋರ್ಟಿಗೂ ಒಂದು ಕೇಸ್ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೆ, ಗೊತ್ತಾಯ್ತಾ, ಅವ್ರೇನು ಮಾಡ್ಬೋದು, ಮೀಡಿಯೇಷನಿಗೆ ಕಳಿಸ್ತಾರೆ, ಮಧ್ಯಸ್ಥಿಕೆ ಕೇಂದ್ರಕ್ಕೆ ಕಳಿಸ್ತಾರೆ, ಗೊತ್ತಾಯ್ತಾ, ಅಲ್ಲಿ ರಾಜಿ ಮಾಡ್ಕೊಂಬನ್ನಿ ಅಂತ. ಅಲ್ಲಿ ಆಗದೆ ಹೋದರೆ ಕೇಸ್ ಮುಂದುವರಿಯುತ್ತೆ, ಇಲ್ಲದೆ ಹೋದರೆ ಅದು ಮ್ಯಾಂಡೇಟ್ರಿಯಾಗಿ ಕಡ್ಡಾಯವಾಗಿ ಮೀಡಿಯೇಷನ್ ಸೆಂಟ್ರಿಗೆ ಕಳಿಸಲೇಬೇಕು, ಕಳಿಸ್ತಾರೆ. ಅಲ್ಲಿ ರಾಜಿ ಆಗದೆ ಹೋದರೆ ಕೇಸ್ ಮುಂದುವರಿಯುತ್ತೆ. ಮಾಮೂಲಂತೆ ನೀವು ನಿಮ್ಮ ಎಲ್ಲ ಏನೇನು ತಕರಾರುಗಳಿದೆ ಹಾಕ್ಬೋದು, ನಿಮ್ಮ ಎವಿಡೆನ್ಸ್ ಮಾಡ್ಬೋದು, ಅವು ಎದುರುಗಡೆಯವರು ಎವಿಡೆನ್ಸ್ ಮಾಡ್ಬೋದು, ಆರ್ಗ್ಯುಮೆಂಟ್ ಮಾಡಿ ಜಡ್ಜ್ಮೆಂಟ್ ಆಗುತ್ತೆ. ಇದು ಸಂದರ್ಭ. ಆದರೆ ರಾಜಿ ಆಗಲೇಬೇಕು ಅಂತಲೂ ಇಲ್ಲ, ರಾಜಿ ಆಗಬಾರ್ದು ಅಂತಲೂ ಇಲ್ಲ, ಆಗ್ಬೋದು, ಆಗದೇ ಇರ್ಬೋದು. ಆಗಬೇಕಾದ್ರೆ ಮುನ್ನೆಚ್ಚರಿಕೆ ವಹಿಸಿ ಅರ್ಥ ಮಾಡಿಕೊಂಡು ಏನು ಮಾಡ್ತಾಯಿದ್ದೀನಿ, ಏನು ರಾಜಿ ಆಗ್ತಾಯಿದೆ, ಏನು ಬರೆದಿದ್ದಾರೆ, ನನ್ನ ಬದ್ಧತೆ ಏನು, ನಾ ಯಾವ ರೀತಿ ನಡ್ಕೋಬೇಕು, ಎದುರುಗಡೆ ಯಾವ ರೀತಿ ನಡ್ಕೊಳ್ತಾರೆ, ನಂಗೆ ಲಾಭವೋ ನಷ್ಟವೋ, ಗೊತ್ತಾಯ್ತಾ, ಮೋಸ ಆಗ್ತಾ ಇದೆಯೋ ಇಲ್ವೋ ಅಂತಕ್ಕಂಥದ್ದು ನೀವಾಗಿ ಖುದ್ದಾಗಿ ತಿಳಿದುಕೊಂಡು, ಲಾಯರ್ ಮೂಲಕ ತಿಳಿದುಕೊಂಡು, ಅಥವಾ ನಿಮಗೆ ನಿಮ್ಮ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿಗಳ ಮೂಲಕ ತಿಳಿದುಕೊಂಡು ನೀವು ಸೈನ್ ಮಾಡಬೇಕಾಗತ್ತೆ.
ಇಲ್ಲದೆ ಹೋದರೆ ಕಷ್ಟಕ್ಕೀಡಾಗ್ತೀರಾ. ಎಲ್ಲ ಕೇಸ್ಗಳಲ್ಲೂ ಕೋರ್ಟು ಈ ಥರ ಫೈನಲ್ ಡಿಕ್ರಿನ ವಾಪಸ್ ಪಡೆಯೋದಿಲ್ಲ, ರಿಕಾಲ್ ಮಾಡೋದಿಲ್ಲ, ನಿಮಗೆ ಜ್ಞಾಪಕ ಇರಲಿ. ಆದ್ದರಿಂದ ರಾಜಿ ಆಗಬೇಕಾದ್ರೆ ಜವಾಬ್ದಾರಿಯಿಂದ ಆಗಬೇಕಾಗತ್ತೆ. ಅದೇ ಕೋರ್ಟಲ್ಲಿ ಯಾವ ಕೋರ್ಟಲ್ಲಿ ಕೇಸ್ ನಡೆಯುತ್ತೋ ಅಲ್ಲೇ ಆಗಬೇಕಾಗುತ್ತೆ, ಲೋಕ ಲೋಕ ಅದಾಲತ್ತಲ್ಲಿ ಆಗಬೇಕಾಗತ್ತೆ. ಅದನ್ನು ನೀವೇನಾರ ರದ್ದುಪಡಿಸ್ಬೇಕು ಅಂದರೆ ಅದೇ ಕೋರ್ಟಿಗೆ ಹಾಕಬೇಕಾಗತ್ತೆ. ಇದು ರಾಜಿಗೆ ಸಂಬಂಧಿಸಿದ ಕೆಲವು ನಿಯಮಗಳು ಮತ್ತು ನಿಮಗಿರ್ತಕ್ಕಂಥ ಹಕ್ಕು. ಈ ಹಕ್ಕುಗಳನ್ನು ನೀವು ಯಾವ ಬೇಕಾದ್ರೂ ಚಲಾವಣೆ ಮಾಡ್ಬೋದು, ಅದನ್ನು ಅದರಿಂದ ಉಪಯೋಗ ಪಡ್ಕೋಬೋದು. ತೊಂ ತೊಂದರೆ ಆಗ್ತಾ ಇದೆ ಅಂದರೆ ಅದನ್ನ ಪಡ್ಕೊಳ್ಳದೇ ಇರ್ಬೋದು, ಅಥವಾ ಅನುಕೂಲ ಆಗುತ್ತೆ ಅಂದರೆ ಪಡ್ಕೋಬೋದು. ಇಷ್ಟು ಈ ಒಂದು ರಾಜಿ ವಿಷಯವಾಗಿ ನಿಮ್ಮ ಗಮನಕ್ಕೆ ಒಂದಷ್ಟು ವಿಷಯಗಳನ್ನು ತಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.